ಕೈಯಾಗ ತಮ್ಮ ಹತ್ಯದ ಅಂಬಲಿ ಕೂಡದಾನಪ್ಪ ಒಂದೇ ಆ ಏ ಅಂತ ನಿನ್ನ ಮಲ್ಲೈಗಾದ್ರೂ ಮಾಯಾ ಬೆನ್ನ ಬೆಟ್ಟ ಇಬ್ರು ಏ ಇಬ್ರ ಹೆಂಡ್ರ ಅದಾರಪ್ಪ ಮಲ್ಲೈಗ ಕಾಟಕ ಹೋಗಿ ಕೊತ್ತೋಲದ ಮತ್ತೊಂದು ಮಾತ ಏನು ಅಂತ ಹೇಳ್ತಾನವ ಅದಕ್ಕೆ ಏನ್ ಹೇಳತ್ತರಿ ಏನಂತ ಹೇಳ್ತಾನ ಕಣದ ಕಲ್ಲಯ್ಯ ಈ ಕಮಿಟಿ ಅವ್ರಿಗೆ ಸ್ಟೇಜ್ ಮನ್ಗಿಯಾಕ ನಡಿಸ್ಯಾರತ್ತ ದಯವಿಟ್ಟು ಅವ್ರ ದನಿಗೆ ಮಾಡಿದ್ರೆ ನಮ್ ವಿಷಯ ಹೋಗ್ತವ್ರಿ ಹೋಗ್ತಾವ್ ಹೋಗ್ತಾವ್ ಯಾವ ಯಾಕಂದಪ್ಪ ಅಂದ್ರೆ ಹೇ ಹೇ ಏನು ರೊಕ್ಕ ಬರಕೊಳ ಕುತ್ತರಿ ಬರಬರಿ ನಿಮ್ಮ ಕೈ ಅಟ ಚಾಲೋ ಇರ್ಲಿ ಬುಕ್ಕಿನ ಮೇಲೆ ಹೌದಲಾ ಬಾಯಿ ಚಾಲವಾತ ಅಂದ್ರೆ ನಮ್ಮ ಬಾಯಿ ಬಂದಾಗ ನಿಮ್ಗೆ ಚಾಲವಾಗಿ ಬಿಡ್ತ ವಿಷಯ ಹೋಗಿಬಿಡ್ತ ತಲೆಗೆನೋ ಅದಕ್ಕೆ ಏನು ಹೇಳ್ತ್ಯಾರು ಏನಂತ ಹೇಳ್ತಾನು ಇದು ಮಲ್ಲೈನ ಸುದ್ದಿ ಕಡಿ ಆಯ್ತರಲ್ಲ ಇನ್ನ ಇದುವಲದ ತಮ್ಮ ಮತ್ತೆ ಯಾೋದ್ರಿ ನಿಮ್ಮ ಸೀತಾ ಚಾರ್ ಲಾಖ ಬಾರ ಹಜಾರ ವರ್ಷ ಜೋರಕರ ಅಂದ್ರ ಹೌದು ಅಷ್ಟು ದೊಡ್ಡಕ್ಕಿದ್ದ ಸಣ್ಣವನ ಹೆಂಗ ರಾಮದೇವನ ಲಗ್ನ ಆಗ್ಯಾಳಾಕಿ ಕೇಳ ತಮ್ಮ ಹುಚ್ಚ ಹಿಡ್ದದ ಹುಚ್ಚ ಹೆಂಗ್ರಿ ಆಕಿ ಎಲ್ಲಿ ದೊಡ್ಡಕ್ಕಿದಾಳ ಸಾಕ್ಷಾತ್ ನಿಮ್ಮ ಪರಿಶ್ರಾಮ ಅವತಾರ ತೋರಿಸ್ಬಿಟ್ಟಾಳಾಕಿ ಭೂಮಿ ತೂಕದ ಬಾಣಿನ ಅವತಾರ ಹೇಳುತ್ತವರೆದು ವಾಲದ ಶೀತನ ಸುದ್ದಿ ನನಗ ನೀನು ಕೇಳ ತಮ್ಮ ಶೀತ ಅವತಾರ ತಗದ ಕೊಡವೆ ಕೇಳೋ ಎನಮ್ಯಾಗ பரஷுரோகி ரகி பருவரம அவதாரொழ சீத்தா எதோ ஆதே நின் பரஷுராமூமி தூக்கதான ಏ ಭೂಮಿ ತೂಕದ ಬಾಣ ಹೊತ್ತಿದ ತನ್ನ ಕೈಯಾಗ ಅದನ್ನ ತಿರುಗಾಡುತ್ತ ತಂದ ಇಟ್ಟ ರಾಜನ ಮನಿಯಾಗಿಯ ಭೂಮಿ ತೂಕದ ಬಾಣ ತಂದ ಜನಕ ರಾಜನ ಮನಿಯ ಏನೈತ್ರಿ ಮುಂದೆ ಅರೆ ಒಂದಗಳಿಗೆ ಹೊರಗ ಬಂದ ನಿತ್ಯ ವರ್ಷದ ಕೂಸ ಎದ್ದಳೋ ರಾಜನ ಮನೆಯಾಗ ತಮ್ಮ ಅದೇ ಬಾಣ ಎತ್ತಿ ಹಿಡದಾಳ ತನ್ನ ಭೂಮಿ ತೂಕದ ಬಾಣ ಏಳ ವರ್ಷದ ಸೀತಾದೇ ಎತ್ತಿ ಹಿಡದ ಬಳಕ ಪರಶುರಾಮ ವಿಚಾರ ಮಾಡಿದಾಗ ಇದು ಸಣ್ಣ ಅವತಾರ ಅಲ್ಲೋ ಜನಕ ನಿನ್ನ ಈ ನೆಗುವಿ ಬೆಟ್ಟದ ಬಾಣ ಹೊಳ್ಳಿ ನಾನು ಎತ್ತಿದ್ರು ನನ್ನ ಮಾನ ಉಳಿಯೋದಿಲ್ಲ ಅಂದ ಕೇಳಿ ರಾಜಾಗ ಬಾಣ ಇಟ್ಟ ಹೋಗೇನ ಜನಕ ರಾಜನ ಮನೆಯೊಳಗ ಹತ್ತ ತೆಲಿ ರಾವಣ ಹಾಕೊಂಡು ಬಿದ್ದು ತನ್ನ ಮನೆಯಾಗ ಏನು ಹೇಳ್ತಾರೋ ಏನು ಅಂತ ಹೇಳ್ತಾರೋ ಯವಾ ಸೀತಾನ ಒತ್ತಾ ಲ್ಯಾಕ ಕಿಲ್ದಂಗ್ ಮಾಡ್ಲಕತ್ತಾರ ಹೌದು ಹೌದ್ರಲೆ ನಿನಗೆ ಗೊತ್ತಿಲ್ಲ ಗುರುತಿಲ್ಲ ಬರೆ ಸೀತಾನ ಕೈಯಗ ಒಂದು ಕರಿ ಕಿತ್ತು ಹ ರಾವಣ ಲಂಕಾದೊಳಗೆ ಓದಿಟ್ಟಾಗ ಹೌದು ರಾವಣ ಸನೇಕ ಬರ್ಲಾತ್ ಬರೀ ಕರ್ಕಿ ದೇಟ ಮುಂದೆ ಮಾಡಾಕ ಹೌದು ಹೌದಾ ಆಕೆ ಕೈಯನ ಕರ್ಕಿ ದೇಟ ನೋಡಿದ್ರೆ ಹಂತ ಅಂತ ತೆಲಿ ರಾವಣ ಹೌದು ಬರೀ ಆಕಿ ಕೈಯಾಗಿರುವಂತ ಕರ್ಕಿ ದೇಟ ನೋಡಿ ಹಿಂದಕ್ಕೆ ಸರಿತಿದ್ದ ಹೌದು ಹೌದಾ ಮೂರ್ ಮಳ ಹಿಂದ ಸರಿತಿದ್ದ ಅಂತಿಂತ ಅವ್ರ ತರಿ ಅವತಾರ ಐತಿ ನಿಂದ ಪರಶುರಾಮನ ಅವತಾರ ಇದ್ದಾಗ ಭೂಮಿ ತೂಕದ ಬಾಣ ಹೊತ್ತು ತಿರ್ಗಾಡ್ತಿದ್ದಿ ಪರಶುರಾಮ್ ಹೋಗಿ ರಾಮಾಗಿ ಬರ್ರಾಮ ಇದ್ದಿ ಅಂತ ನಮ್ಮ ತಾಯಿ ಸೀತಾದೇವಿ ಏಳು ವರ್ಷದ ಕೂಸಿದಳು ಜನಕ ರಾಜನ ಮನೆ ಒಳಗ ಭೂಮಿ ತೂಕದ ಬಾಣ ಒಂದ ಪೆಟ್ಟಿ ಕೈಯ ಎತ್ತಿ ಹಿಡದ ಹೌದು ಆಂಗಳಗೆ ಕುದರಿ ಮಾಡಿ ಆಟ ಆಡತಿದಳು ಅದನ್ನ 7 ವರ್ಷದ સીತಾ ಹೌದು ಹೌದು ದೇವ ಮನ್ನಿ ಹೆಂಗೆ ದೊಡ್ಡವನಬೇಕು ಏ ನಮಗಿ ಲಕ್ಷ್ಮಣ ಸಣ್ಣವ ನಮಗಿತೆ ನಿಮ್ಮನ ತಟ್ಟರೆ ತಗಿಲಿಲ್ಲ ಮೈ ತನಮಿ ತಗದೆ ಬಿಡು होली ಬಹಳ ಸಾಕು ಬಂದೈತು ತಾವೊಂದು ಹೇಳತತೆ ಹುಚ್ಚ ಮತ್ತ ಮತ್ತೆ ಗಜ್ಜಿಗೆ ಏನೋ ಹುಚ್ಚಿ ಹುಚ್ಚಿ ಅತೆ ಹಾ ನಮಗೆ ಹುಚ್ಚನಾ ಲೋ ಹುಚ್ಚ ಬರಮ ಹುಚ್ಚ ಬರ್ರಮ ರೆಡ್ಡಿ ಹೋದ ಮೆಟ್ಟಿಗೆ ಹಚ್ಚಳ ಹೇಮ ಮತ್ತೆ ಮಾರೇನ್ ಏನ ಮಾಡಿದ್ರು ಜಗತ್ತಿನೊಳಗ ಗಂಡ ಬಾಳ ದೊಡ್ಡ ಮಾಡ್ಕೊಂಡು ಹ್ಯಾಂಡತಿ ಮೆಟ್ಟಿಗೆ ಹಚ್ತಾನ ಗಾಂಡ್ ಹೇಳ್ತಾನಿವ ಗಾಂಡ ಗೋಲಿ ಗುಂಡ ನನ್ನ ಬಗಜಂಡ ನಿನ್ನ ಗಂಡನ ಸುದ್ದಿ ಹೇಳ್ತಾನ ಕೇಳಬೇಕ ಗಾಂಡ್ರ ಇರ್ಬೇಕು ಹೇಳ್ತಾ ತಂಗಿ ಮಾಡ್ಕೊಂಡ ಹೇಳ್ತಿ ಸುಖ ದುಃಖ ಕಷ್ಟ ನಷ್ಟ ನೋಡ್ತಿರ್ಬೇಕು ಹೌದು ಹೌದಲಾ ಮಾಡ್ಕೊಂಡು ಹೇಣತಿನ ಮತ್ತೊಬ್ಬ ಯಾವ್ರಿ ಕಣ್ಣು ಎತ್ತಿ ನೋಡಿದ್ರ ಏನ್ ಮಾಡ್ಬೇಕು ಆ ಮಗನ ಕಣ್ಣು ತೆಗಿತ ಅನ್ನುವಂತ ತಾಕತ್ ಗಾಂಡನ ಒಳಗಿರ್ಬೇಕು ಅವ ಗಾಂಡ ದೊಡ್ಡ ಇವ್ ಕಣದಾಳ ಗಂಡ ಈ ಗಾಂಡನಲ್ಲಿ ಯಾಕೆ ತಪ್ಪೈತಿ ತಮ್ಮ ಗಾಂಡ ದೊಡ್ಡ ಕಮ್ಮಿ ಮಾಡಿ ಕೊಡ್ತಾನ ಕೇಳ கண்ட்ர இப்போ கண்டிசம் அந்த அஷ்ட கண்ட தோட்டம் தருணி ಕಣದಳ ಗಂಡನ ಲೆಕ್ಕ ಮಾತ್ರ ತಪ್ಪೇತಿ ಲೆಕ್ಕ ತಮ್ಮ ಪಕ್ಕ ಕೇಳೋ ಮಹಾಭಾರತ ಓದೋ ಏನಾಗ ಗಾಂಡ ಕಮ್ಮಿ ಆದದ ಸುದ್ದಿ ನಿನಗ ಸಿಗುತ್ತವರ ಪಾಂಡವ್ರ ಪಗಡಿಯಾಟ ತಮ್ಮ ಕೌರವ್ರೊಳಗ ದುರ್ಯೋಧನ ಮುಂದ ಎನ್ನ ಪಾಂಡವ್ರೊಳಗ ಧರ್ಮ ರಾಜ ಎದ್ವಾಬ್ರ ಪಗಡಿ ಆಟ ಆಡ ಚಿತ್ರ ಆಡುಗಳಿಗೆ சி தர்ம எல்லா சோத்துல ஆஸ்தி அந்தஸ்தல்ல சோத்தனப்பா அவன கையெல்ல சோத்த நெத்த தெலக சண்டி ஆக துறையோதன கொத்த தர்மராஜ கேள சண்ட இன்னொந்த பெலே வாழ பதக்க உளத மனிவ அது ஒன்றோ தம் பகடி ஆச்ச ಎಷ್ಟ ಕೇಳಿದ ಬಳಕ ಧರ್ಮ ದುರ್ಯೋಧನಗ ಕೇಳು ಏನತ್ತ ಒಂದ ಏನ ಪದಕ ಉಳದತಿ ನನ್ನ ಮನೆಯ ಅದನ್ನ ಹೆಸರು ಹೇಳ ತಮ್ಮ ಇಳತನ ಪಾಗಡಿ ದುರ್ಯೋಧನ ಹೇಳತಾನ ನಿನ್ನ ಹೆಣ್ತಿದ್ರೋ

ಕುರಿ ನಿಮ್ಮ ಹಿಂಗ ಪ್ರಸಾದ ಹೋಗದವ್ರಿ ಎಲ್ಲ ಎತ್ತ ಬರ್ಬ್ಯಾಡ್ರಿ ಗಜಿಗು ಒಬ್ಬರ ರೊಕ್ಕ ತಗೊಂಡ್ರ ನೀವ ಇಲ್ಲಿ ನಿಂತ್ರ ಏನ್ ಬರೀ ರೊಕ್ಕ ಸ್ವೀಕರಿಸೊಳಗ ಹೊತ್ತ ಹೋಗ್ತದ್ರಿ ಈಗ ಮಾಡಿಕೊಂಡೆ ಹೆಣಸಿನ ಸೋತ ನಪ್ಪ ಧರ್ಮ ಏನ ತಂಗಿ ಧರ್ಮ ರಾಜ ಎಲ್ಲಾದ್ರೊಳಗ ನಾ ಬಹಳ ದೊಡ್ಡ